Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಥವಾ ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಸಿಂಹರಾಶಿ 2026ರ ರಾಶಿ ಭವಿಷ್ಯವನ್ನು. ಬನ್ನಿ, ಸಂಪೂರ್ಣ ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ನೀವು ಈ ವಿಡಿಯೋವನ್ನು ನೋಡುತ್ತಿರುವ ಸಮಯ ಕಾಕತಾಳೀಯವಲ್ಲ. ಈ ಕ್ಷಣದಲ್ಲಿ ನಿಮ್ಮ ಮನಸ್ಸು ಎಲ್ಲೋ ಭಾರವಾಗಿದೆ. ಅದಕ್ಕಾಗಿಯೇ ಶಿವಯ್ಯ ನಿಮ್ಮನ್ನು ಈ ವಿಡಿಯೋಗೆ ಕರೆತಂದಿದ್ದಾನೆ. ಅಂದರೆ ಶಿವ ಈಶ್ವರನನ್ನು ನಾವು ನೆನೆಯೋಣ. ಮತ್ತು ಇಂದು ನಾವು ಮಾತನಾಡಲು ಹೊರಟಿರುವುದು ಸಾಮಾನ್ಯ ರಾಶಿಚಕ್ರ ಚಿಹ್ನೆಯ ಫಲಗಳ ಬಗ್ಗೆ ಅಲ್ಲ. ಇದು ಸಿಂಹ ರಾಶಿಯವರ ಜೀವನವನ್ನು ಆಳವಾಗಿ ಅಲುಗಾಡಿಸಿರುವ ಇಂದಿನ ಅವಧಿಯ ಬಗ್ಗೆ ಅಲ್ಲದೆ ಮುಂದಿನ ಅವಧಿಯ ಬಗ್ಗೆ, ಜೀವನದಲ್ಲಿ ಬದಲಾವಣೆಗಳ ಬಗ್ಗೆ. ಮೌನವಾಗಿ ಆದರೆ ಶಕ್ತಿಯುತವಾಗಿ ಪ್ರಾರಂಭವಾಗುವ ದಿನಗಳು. ನೀವು ಇಲ್ಲಿಯವರೆಗೂ ಬಹಳಷ್ಟು ಸಹಿಸಿಕೊಂಡಿದ್ದೀರಿ. ನಿಮ್ಮ ಮಾತುಗಳಿಗೆ ಮೌಲ್ಯವಿಲ್ಲ. ನಿಮ್ಮ ಒಳ್ಳೆಯತನವನ್ನು ದೌರ್ಬಲ್ಯವೆಂದು ಗ್ರಹಿಸುವುದು ಬಹಳಷ್ಟು ಕಠಿಣ ಪರಿಶ್ರಮದ ಫಲಿತಾಂಶವಾಗಿದೆ. ನೀವು ಒಮ್ಮೆಯಾದರೂ ಇದನ್ನು ಯೋಚಿಸಿರಬೇಕು. ನೀವು ಒಳಗೆ ಎಷ್ಟೇ ದುಃಖಿತರಾಗಿದ್ದರೂ ನೀವು ಹೊರಗೆ ನಗಬೇಕು. ನಾನು ನಿಜವಾಗಿಯೂ ಸರಿಯಾದ ಹಾದಿಯಲ್ಲಿದ್ದೇನೆಯೇ? ನನ್ನ ಜೀವನ ಹೀಗೆಯೇ ಮುಂದುವರಿಯುತ್ತದೆಯೇ? ಈ ಪ್ರಶ್ನೆಗಳಿಗೆ ಉತ್ತರಿಸುವ ಸಮಯವಿದು. ಬದಲಾವಣೆ ಯಾವಾಗ ಬರುತ್ತದೆ? ಹಾಗಾದರೆ ಈ ವಿಡಿಯೋನ ಎಲ್ಲಿಯೂ ಬಿಡದೆ ಕೊನೆವರೆಗೂ ನೋಡಿ. ಏಕೆಂದರೆ ಕೊನೆವರೆಗೂ ಕೇಳುವ ಸಿಂಹರಾಶಿಯವರು ಮಾತ್ರ ಶಿವ ನೀಡಿದ ರಹಸ್ಯ ಸಂದೇಶವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅಲ್ಲದೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಆ ಶಿವನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಪ್ರಾರಂಭವಾಗಲಿದೆ ಎಂದು ನಾವು ಪ್ರಾಮಾಣಿಕವಾಗಿ ಬಯಸುತ್ತೇವೆ. ಸಿಂಹರಾಶಿಯವರ ಈ ಜನವರಿಯಲ್ಲಿ ಯಾವ ರೀತಿ ಭವಿಷ್ಯ ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಕೆಲವು ಸಮಯದಿಂದ ಅನುಭವಿಸುತ್ತಿರುವ ಜೀವನ ಸಾಮಾನ್ಯವಲ್ಲ. ನೀವು ಮಾಡದ ತಪ್ಪುಗಳೇ ನೀವು ಮಾಡಿದ ತಪ್ಪುಗಳಿಗಿಂತ ನಿಮ್ಮ ಮೇಲೆ ಹೆಚ್ಚು ದೂಷಿಸಲ್ಪಟ್ಟಂತೆ ತೋರುತ್ತದೆ. ನೀವು ನಂಬಿದವರು ನಿಮ್ಮನ್ನು ಹಿಂದಕ್ಕೆ ತಳ್ಳಿದ ಸಮಯಗಳು, ನೀವು ಪ್ರಾಮಾಣಿಕವಾಗಿ ನಡೆದಾಗ ನೀವು ಅಪನಂಬಿಕೆಯನ್ನು ಎದುರಿಸಿದ ದಿನಗಳು, ನಿಮ್ಮ ಹೆಸರಿನಲ್ಲಿ ನಡೆದ ಮಾತಿನ ಯುದ್ಧಗಳು, ಇವೆಲ್ಲವೂ ನಿಮ್ಮ ಮನಸ್ಸಿನಲ್ಲಿ ಗಾಯಗಳಾಗಿ ಉಳಿದಿದೆ. ಆದರೂ ನೀವು ಹೊರಗೆ ಹೆಮ್ಮೆಯಿಂದ ನಿಂತಿದ್ದೀರಿ. ಅದು ಸಿಂಹರಾಶಿಯವರ ಲಕ್ಷಣ. ಈ ಅವಧಿಯಲ್ಲಿ ಎಂಟನೇ ಮನೆಯಲ್ಲಿ ಶನಿ ನಿಮ್ಮ ಜೀವನವನ್ನು ಆಳವಾಗಿ ಬದಲಾಯಿಸಿದ್ದಾನೆ. ಇದು ಮೇಲ್ನೋಟಕ್ಕೆ ಗೋಚರಿಸುವ ಬದಲಾವಣೆಯಲ್ಲ, ಇದು ಒಳಗೆ ನಡೆಯುತ್ತಿರುವ ಶುದ್ಧೀಕರಣ. ನೀವು ಏಕೆ ತುಂಬ ದುಃಖಿತರಾಗುತ್ತೀರಿ? ನೀವು ಅವಮಾನಗಳನ್ನು ಸಹಿಸಬೇಕಾಗಿ ಬಂದಿದೆಯೇ? ಅನಗತ್ಯ ಸಮಸ್ಯೆಗಳನ್ನು ನಿಮ್ಮನ್ನು ಏಕೆ ಕಾಡುತ್ತಿದೆ? ಪಿತೂರಿಗಳು ನಿಮ್ಮನ್ನು ಏಕೆ ಸುತ್ತುವರೆದಿದೆ? ನೀವು ದೇವರನ್ನು ಹಲವು ಬಾರಿ ಕೇಳಿರಬೇಕು. ಆದರೆ ಶನಿ ಕೆಲಸ ಮಾಡುವ ವಿಧಾನವೆಂದರೆ ಪ್ರಶ್ನೆಗಳಿಗೆ ಉತ್ತರಿಸುವುದಲ್ಲ, ಅದು ಅನುಭವಗಳ ಮೂಲಕ ಶಕ್ತಿಯನ್ನು ನೀಡುತ್ತದೆ. ಅಷ್ಟಮ ಶನಿಯ ಪ್ರಭಾವದಡಿಯಲ್ಲಿ ಸಿಂಹ ರಾಶಿಯವರು ತಮ್ಮ ಹಿಂದಿನ ಜೀವನದ ಕರ್ಮವನ್ನು ನೇರವಾಗಿ ಅನುಭವಿಸುತ್ತಾರೆ. ಇದು ಹಿಂದೆ ಯಾರಿಗಾದರೂ ಅರಿವಿಲ್ಲದೆ ಮಾಡಿದ ಅನ್ಯಾಯವಾಗಿರಬಹುದು ಅಥವಾ ನೀವು ಈಗ ಮಾಡಿದ ಒಳ್ಳೆಯದರ ಪರೀಕ್ಷೆಯಾಗಿರಬಹುದು. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಬರುವ ಜನರು ಕಾಕತಾಳೀಯವಲ್ಲ. ಅವರು ನಿಮ್ಮ ಕರ್ಮವನ್ನು ಪೂರ್ಣಗೊಳಿಸಲು ಬರುವವರಲ್ಲ. ಕೆಲವರು ನಿಮ್ಮನ್ನು ನೋಯಿಸುತ್ತಾರೆ, ಅವರು ಮೋಸ ಮಾಡುತ್ತಾರೆ, ಕೆಲವರು ನಿಮ್ಮ ನಂಬಿಕೆಯನ್ನು ಪರೀಕ್ಷಿಸುತ್ತಾರೆ. ಆದರೆ ಅವರೆಲ್ಲರೂ ಒಂದೇ ರೀತಿ ಮಾಡುತ್ತಾರೆ. ಅವರು ನಿಮ್ಮ ಒಳಗಿನ ನಿಜವಾದ ಶಕ್ತಿಯನ್ನು ಹೊರತರುತ್ತಾರೆ. ನಿಮ್ಮ ವಿರುದ್ಧದ ಪಿತೂರಿಗಳು ಮತ್ತು ಪಿತೂರಿಗಳ ನಡುವೆ ಹೊಸದಲ್ಲ. ನೀವು ಬಾಯಿ ತೆರೆಯದಿದ್ದರೂ ಸಹ ನಿಮ್ಮ ಮೌನವನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ. ಈ ಅವಧಿಯಲ್ಲಿ ನಿಮಗೆ ತಿಳಿಯದೆ ರಹಸ್ಯ ಶತ್ರುಗಳು ನಿಮ್ಮ ಸುತ್ತಲೂ ಕೆಲಸ ಮಾಡುತ್ತಿದ್ದಾರೆ. ಅವರು ನಿಮಗೆ ಹತ್ತಿರವಿರುವವರಾಗಿರಬಹುದು, ಅವರು ನಿಮ್ಮನ್ನು ನೋಡಿ ನಕ್ಕವರಾಗಿರಬಹುದು. ವಿಶೇಷವಾಗಿ ಕಠಿಣ ಶಬ್ದದಿಂದ ಪ್ರಾರಂಭವಾಗುವ ಅಕ್ಷರಗಳು ಅವರ ಹೆಸರಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ನೀವು ಗಮನಿಸಿದರೆ ನಿಮಗೆ ಅರ್ಥವಾಗುತ್ತದೆ ಸ್ನೇಹಿತರೆ. ನಿಮ್ಮ ಜನ್ಮ ಜಾತಕದಲ್ಲಿ ಕೇತುವಿನ ಕಾರಣದಿಂದಾಗಿ ನಿಮ್ಮಲ್ಲಿ ಒಬ್ಬರು ಅಸಮಾಧಾನ ಹೆಚ್ಚಾಗಿದೆ. ನೀವು ಪ್ರೀತಿಸುತ್ತಿದ್ದ ವಿಷಯಗಳು ಈಗ ಭಾರವಾಗಿದೆ. ನೀವು ಜನರ ಮೇಲಿನ ಆಸಕ್ತಿಯನ್ನು ಕಳೆದುಕೊಂಡಿದ್ದೀರಿ ಹಾಗೂ ನೀವು ಒಂಟಿಯಾಗಿರಬೇಕು ಎಂದು ಭಾವಿಸುತ್ತಿದ್ದೀರಿ. ಇದು ದೌರ್ಬಲ್ಯವಲ್ಲ, ಇದು ಆತ್ಮಶುದ್ಧೀಕರಣದ ಹಂತ. ನೀವು ಹೊರಗಿನ ಪ್ರಪಂಚದಿಂದ ಒಳಮುಖವಾಗಿ ತಿರುಗುತ್ತಿರುವ ಸಮಯವಿದು. ನಿಮ್ಮ ಆತ್ಮವು ನಿಮ್ಮೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿರುವ ಸಮಯವಿದು. ಈ ಸಮಯದಲ್ಲಿ ನೀವು ಅನೇಕ ವಿಷಯಗಳನ್ನು ಬಿಟ್ಟುಬಿಟ್ಟಿದ್ದೀರಿ. ನೀವು ಕೆಲವು ಜನರಿಂದ ದೂರವಾಗಿದ್ದೀರಿ. ನೀವು ಕೆಲವು ಭರವಸೆಗಳನ್ನು ಹೊಂದಿದ್ದೀರಿ. ಆದರೆ ಇದು ನಷ್ಟವಲ್ಲ, ಇದು ಶುದ್ಧೀಕರಣ ಪ್ರಕ್ರಿಯೆ. ಅನಗತ್ಯ ಬಂಧಗಳು ಕಡಿದು ಹೋಗಿವೆ, ನಿಷ್ಪ್ರಯೋಜನ ಭರವಸೆಗಳು ಕರಗಿವೆ. ಈಗ ಉಳಿದಿರುವುದು ನಿಜವಾದ ನೀವು. ಲಾಭದ ಸ್ಥಾನದಲ್ಲಿ ತಿರುಚಲ್ಪಟ್ಟ ಮೂರನೇ ಸ್ಥಾನದಲ್ಲಿರುವ ಗುರುವು ನಿಮ್ಮ ಆಂತರಿಕ ರಕ್ಷಣೆಗಾಗಿ ನಿಂತಿದ್ದಾನೆ. ಹೊರಗಿನ ಸಂದರ್ಭಗಳು ನಿಮಗೆ ವಿರುದ್ಧವಾಗಿ ತೋರಿದರೂ ಒಳಗೆ ದೇವರು ನಿಮ್ಮನ್ನು ಬಿಟ್ಟಿಲ್ಲ. ನಿಮಗೆ ಬೇಕಾದ ಸಹಾಯ ಸರಿಯಾದ ಸಮಯದಲ್ಲಿ ಬರುತ್ತಲೇ ಇರುತ್ತದೆ. ನೀವು ಗಮನಿಸದಿದ್ದರೂ ಯಾರು ನಿಮ್ಮ ಪಕ್ಕದಲ್ಲಿ ನಿಂತಿದ್ದಾರೆ, ಇದು ಗುರುವಿನ ಕೃಪೆ. ಈ ಅವಧಿಯಲ್ಲಿ ನೀವು ಸ್ನೇಹಿತರ ರೂಪದಲ್ಲಿ ಸಹಾಯವನ್ನು ಪಡೆಯುತ್ತೀರಿ. ನೀವು ಹಿಂದೆ ಭೇಟಿಯಾದವರು ನಿಮ್ಮ ಜೀವನದಲ್ಲಿ ಮತ್ತೆ ಬರುತ್ತಾರೆ. ಅವರು ನಿಮಗೆ ಧೈರ್ಯ ನೀಡುತ್ತಾರೆ. ನೀವು ಒಂಟಿಯಾಗಿಲ್ಲ ಎಂದು ಅವರು ನಿಮಗೆ ನೆನಪಿಸುತ್ತಾರೆ. ನೀವು ಮಾಡಿದ ಒಳ್ಳೆಯತನಕ್ಕೆ ಒಳ್ಳೆಯ ಫಲಿತಾಂಶಗಳು ಸಿಗಲಿವೆ. ಫಲಿತಾಂಶಗಳು ತಡವಾದರೂ ಸಹ ಖಂಡಿತವಾಗಿಯೂ ಬರುತ್ತವೆ. ನಿಮಗೆ ವಿಶ್ವಾಸವಿರುತ್ತದೆ. ಮೂರನೇ ಸ್ಥಾನದಲ್ಲಿ ಅಲ್ಲ, ಸೂರ್ಯ, ಮಂಗಳ ಮತ್ತು ಶುಕ್ರ ನಿಮ್ಮಲ್ಲಿ ಅಡಗಿರುವ ಹೋರಾಟದ ಶಕ್ತಿಯನ್ನು ಮತ್ತೆ ಜಾಗೃತಗೊಳಿಸಲಿದ್ದಾರೆ. ಶಕ್ತಿಯನ್ನು ಮತ್ತೆ ಜಾಗೃತಗೊಳಿಸಿ ನೀವು ಇನ್ನು ಮುಂದೆ ಮೌನವಾಗಿ ಬಳಲುತ್ತಿರುವ ಸ್ಥಿತಿಯಲ್ಲಿಲ್ಲ. ಅಗತ್ಯವಿದ್ದರೆ ನೀವು ಎದ್ದು ನಿಂತು ಅದನ್ನು ಎದುರಿಸುತ್ತೀರಿ. ಇದು ದುರಹಂಕಾರವಲ್ಲ, ಇದು ಸ್ವಾಭಿಮಾನ. ನೀವು ಇನ್ನು ಮುಂದೆ ನಿಮ್ಮ ಮೌಲ್ಯವನ್ನು ಕಡಿಮೆ ಅಂದಾಜು ಮಾಡುವುದಿಲ್ಲ. ಹಣದ ಮನೆಯಲ್ಲಿರುವ ಬುಧವು ನಿಮ್ಮ ಮಾತುಗಳ ಮೇಲೆ ನಿಯಂತ್ರಣವನ್ನು ನೀಡುತ್ತಿದೆ. ಇಲ್ಲಿಯವರೆಗೆ ಒಂದೇ ಮಾತಿನಿಂದ ಉಂಟಾದ ನಷ್ಟಗಳನ್ನು ನೀವು ನೆನಪಿಸಿಕೊಂಡಿದ್ದೀರಿ. ಆದ್ದರಿಂದ ನೀವೀಗ ಕಡಿಮೆ ಮಾತನಾಡುತ್ತಿದ್ದೀರಿ ಹಾಗೂ ಆಳವಾಗಿ ಯೋಚಿಸುತ್ತಿದ್ದೀರಿ. ಇದು ನಿಮಗೆ ಆರ್ಥಿಕವಾಗಿಯೂ ಪ್ರಯೋಜನವನ್ನು ನೀಡುತ್ತದೆ ಸ್ನೇಹಿತರೆ. ಅನಗತ್ಯ ವೆಚ್ಚಗಳು ಕಡಿಮೆಯಾಗುತ್ತವೆ, ಹಣದ ಮೌಲ್ಯವು ಅರ್ಥವಾಗುತ್ತದೆ. ಈ ವರ್ಷದ ಕೊನೆಯ ದಿನಗಳಲ್ಲಿ, ಅಂದರೆ ಈ ಡಿಸೆಂಬರ್ ನಂತರ ಸಿಂಹ ರಾಶಿಯವರಿಗೆ, ಅಂದರೆ ಈ ಜನವರಿಯಲ್ಲಿ ಒಳ್ಳೆಯ ಕೊನೆಯ, ಅಂದರೆ ಇದು ಪರೀಕ್ಷೆ ಇದ್ದಂತೆ. ಇದು ನಿಮ್ಮನ್ನು ಕೆಡವುವ ಪರೀಕ್ಷೆಯಲ್ಲ. ಕೆಲಸದ ಬಗ್ಗೆ ನೀವು ಒತ್ತಡದಲ್ಲಿದ್ದರೂ ಸಹ ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಪರೀಕ್ಷೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಇದ್ದಕ್ಕಿದ್ದಂತೆ ಮನ್ನಣೆ ಸಿಗಬಹುದು ಅಥವಾ ಮೆಚ್ಚುಗೆಯ ಮಾತು ಬರಬಹುದು. ಅದು ನಿಮಗೆ ಸಾಕಷ್ಟು ಶಕ್ತಿಯನ್ನು ನೀಡುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಜಾಗೃತರಾಗಬೇಕು. ದೇಹಕ್ಕಿಂತ ಮನಸ್ಸು ಹೆಚ್ಚು ದಣಿದಿರುತ್ತದೆ. ನೀವು ನಿದ್ರೆ ಮತ್ತು ಆಹಾರದ ಬಗ್ಗೆ ಗಮನ ಹರಿಸಬೇಕು. ಕುಟುಂಬದಲ್ಲಿ ಸಣ್ಣ ಪುಟ್ಟ ಚಿಂತೆಗಳಿದ್ದರೂ ನೀವು ಸಮಯ ಪಟ್ಟಿಯನ್ನು ಅನುಸರಿಸಿದರೆ ಅವು ದೊಡ್ಡದಾಗುವುದಿಲ್ಲ. ನೀವು ಶಾಂತವಾಗಿದ್ದರೆ ಮನೆಯ ವಾತಾವರಣವು ಬದಲಾಗುತ್ತದೆ. ಶನಿಯು ನಿಮ್ಮನ್ನು ಕಠಿಣವಾಗಿ ಶಿಕ್ಷಿಸಿದಂತೆ ತೋರುತ್ತಿದ್ದರೂ ಈಗ ಒಂದು ನೀವು ವಿಷಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ನೀವು ಸಾಮಾನ್ಯ ವ್ಯಕ್ತಿಯಲ್ಲ, ಅದಕ್ಕಾಗಿಯೇ ನಿಮ್ಮ ಪರೀಕ್ಷೆಗಳು ಸಹ ಸಾಮಾನ್ಯವಲ್ಲ. ನೀವು ಈ ಹಂತವನ್ನು ದಾಟಿದರೆ ನೀವು ಜೀವನದಲ್ಲಿ ಯಾವುದೇ ಕಷ್ಟವನ್ನು ತಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಇದು ಶನಿಯು ನೀಡಿದ ನಿಜವಾದ ಆಶೀರ್ವಾದ. ಈಗ ಸಿಂಹರಾಶಿಯವರ ಜೀವನದಲ್ಲಿ ಕೆಲಸದ ಜವಾಬ್ದಾರಿಗಳ ವಿಷಯದಲ್ಲಿ ನಿರ್ಣಾಯಕ ಹಂತ ನಡೆಯುತ್ತಿದೆ. ಕೆಲಸ ಮಾಡುತ್ತಿರುವವರಿಗೆ ಇದು ಪರೀಕ್ಷೆಯ ಅವಧಿಯಂತೆ ಭಾಸವಾಗುತ್ತಿದೆ. ಕೆಲಸದ ಹೊರೆ ಹೆಚ್ಚಾಗದಂತೆ ಯಾರಾದರೂ ದೋಷಗಳನ್ನು ಹುಡುಕುತ್ತಿದ್ದಾರೆ ಎಂದು ನಿಮಗೆ ಅನಿಸುತ್ತದೆ. ನೀವು ಎಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೂ ನಿಮ್ಮ ಕಠಿಣ ಪರಿಶ್ರಮವನ್ನು ಕಡಿಮೆ ಮಾಡಲು ಪ್ರಯತ್ನಗಳು ನಡೆಯುತ್ತವೆ ಎಂದು ತೋರುತ್ತದೆ. ಆದರೆ ಇದು ಸಂತೃಪ್ತರಾಗುವ ಸಮಯವಲ್ಲ, ನಿಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸುವ ಸಮಯ. ಈ ಸಮಯದಲ್ಲಿ ಶನಿಯು ನಿಮಗೆ ಕಲಿಸಬಹುದಾದ ಏಕೈಕ ವಿಷಯವೆಂದರೆ ತಾಳ್ಮೆ ಮತ್ತು ನೀವು ಉತ್ತಮ ಸ್ಥಾನದಲ್ಲಿದ್ದರೆ ಮಾತ್ರ ನೀವು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ. ಈ ಡಿಸೆಂಬರ್ ಕೊನೆಯಿಂದ ಜನವರಿಯಲ್ಲಿ ನಿಮ್ಮ ಕೆಲಸದ ಜೀವನದಲ್ಲಿ ಎರಡು ಮಾರ್ಗಗಳು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಒಂದು ಹೆಚ್ಚುತ್ತಿರುವ ಒತ್ತಡದ ಮಾರ್ಗ, ಇನ್ನೊಂದು ಒತ್ತಡದಿಂದ ಮನ್ನಣೆ ಪಡೆಯುವ ಮಾರ್ಗ. ಫಲಿತಾಂಶ ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂಬುದರ ಮೇಲೆ ಅವಲಂಬಿಸಿರುತ್ತದೆ. ನೀವು ಕೋಪ ಮತ್ತು ಕೋಪದಿಂದ ಮಾತನಾಡಿದರೆ ನೀವು ಕಳೆದುಕೊಳ್ಳುತ್ತೀರಿ. ಆದರೆ ನೀವು ಶಾಂತವಾಗಿ ಮತ್ತು ಶಿಸ್ತಿನಿಂದ ಕೆಲಸ ಮಾಡಿದರೆ ಅದು ನಿಮ್ಮ ರಕ್ಷಣೆಯಾಗುತ್ತದೆ. ಉನ್ನತ ಅಧಿಕಾರಿಗಳು ನಿಮ್ಮನ್ನು ಗಮನಿಸುತ್ತಿದ್ದಾರೆ, ಆದರೆ ಅವರ ಮಾತಿನಲ್ಲಿ ನೋಡುವುದಿಲ್ಲ, ವ್ಯವಹಾರ ಮಾಡುವ ಕೆಲಸದಲ್ಲಿ ನೋಡುತ್ತಾರೆ. ಈ ಅವಧಿಯು ಸಿಂಹರಾಶಿಯವರಿಗೆ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಒಂದೆಡೆ ಲಾಭವಿರುತ್ತದೆ, ಆದರೆ ಮತ್ತೊಂದೆಡೆ ಅನಗತ್ಯ ವೆಚ್ಚಗಳು ನಿಮ್ಮನ್ನು ಕಾಡುತ್ತದೆ. ವಿಶೇಷವಾಗಿ ಜನವರಿ 15ರ ನಂತರ ನೀವು ಆತುರದ ನಿರ್ಧಾರ ತೆಗೆದುಕೊಂಡರೆ ನಷ್ಟವಾಗುವ ಸಾಧ್ಯತೆ ಇದೆ. ಹೊಸ ಒಪ್ಪಂದಗಳು ಮತ್ತು ಹೊಸ ಹೂಡಿಕೆಗಳ ಬಗ್ಗೆ ನೀವು ಬಹಳ ಜಾಗರೂಕರಾಗಿರಬೇಕು. ನಿಮಗೆ ಲಾಭವನ್ನು ನೀಡುವ ಮಾತುಗಳು ಹಿಂದೆ ವಂಚನೆ ಇರುವ ಸಾಧ್ಯತೆ ಇದೆ. ಆದರೆ ಲಾಭದ ಮನೆಯಲ್ಲಿರುವ ಗುರುವು ನಿಮ್ಮ ವಿರುದ್ಧ ಸಂಪೂರ್ಣವಾಗಿ ಅಲ್ಲ. ನೀವು ಹಿಂದೆ ಮಾಡಿದ ಒಳ್ಳೆಯ ಕಾರ್ಯಗಳು, ಯಾರಿಗಾದರೂ ಸಹಾಯ ಮಾಡಿದ್ದವು ಈಗ ನಿಮಗೆ ತಿಳಿಯದೆ ನಿಮ್ಮನ್ನು ಕಾಡಲು ಹಿಂತಿರುಗುತ್ತವೆ. ನಿಮಗೆ ಸ್ನೇಹಿತ, ಪರಿಚಯಸ್ಥ ಅಥವಾ ಅವಕಾಶದ ರೂಪದಲ್ಲಿ ಆರ್ಥಿಕ ಸಹಾಯ ಸಿಗುತ್ತದೆ. ಇದು ಒಂದು ಒಳ್ಳೆ ದೊಡ್ಡ ಮೊತ್ತದ ಹಣವಾಗುವುದಿಲ್ಲ, ಆದರೆ ಅದು ನಿಮಗೆ ನಿಲ್ಲಲು ಸಾಕಷ್ಟು ಶಕ್ತಿಯನ್ನು ನೀಡುತ್ತದೆ. ಈ ಸಮಯದಲ್ಲಿ ಸಿಂಹರಾಶಿಯವರು ಹಣದ ಬಗ್ಗೆ ಒಂದು ಪ್ರಮುಖ ಪಾಠವನ್ನು ಕಲಿಯುತ್ತಿದ್ದಾರೆ. ನೀವು ಎಷ್ಟು ಸಂಪಾದಿಸುತ್ತೀರಿ ಎಂಬುದು ಮುಖ್ಯವಲ್ಲ, ಆದರೆ ನೀವು ಎಷ್ಟು ಇಟ್ಟುಕೊಳ್ಳುತ್ತೀರಿ ಎಂಬುದು ಅರ್ಥವಾಗುತ್ತದೆ. ಅನಗತ್ಯ ವೆಚ್ಚಗಳು ಕಡಿಮೆಯಾಗುತ್ತದೆ. ಹಣವನ್ನು ಉಳಿಸುವ ಆಲೋಚನೆ ಹೆಚ್ಚಾಗುತ್ತದೆ. ಇದು ಭವಿಷ್ಯದಲ್ಲಿ ನಿಮಗೆ ತುಂಬ ಉಪಯುಕ್ತವಾಗುವ ಅಭ್ಯಾಸವಾಗಿರುತ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಸಿಂಹರಾಶಿಯವರಿಗೆ ಈ ಅವಧಿಯ ಪದಗಳು ಪರೀಕ್ಷೆಯಾಗಲಿದೆ. ನೀವು ಮಾಡುವ ಕಮೆಂಟ್ಗಳು ಮತ್ತು ನೀವು ತೆಗೆದುಕೊಳ್ಳುವ ವರ್ತನೆ ಬಹಳ ಮುಖ್ಯವಾಗಿರುತ್ತದೆ. ಜಾಗರೂಕರಾಗಿರಿ. ಸ್ವಲ್ಪ ಕೊನೆಯ ಅಂದರೆ ಈ ಜನವರಿ ಕೊನೆಯಲ್ಲಿ ವಿರೋಧಿಗಳು ನಿಮ್ಮ ಮಾತುಗಳನ್ನು ವಿರೂಪಗೊಳಿಸಲು ಪ್ರಯತ್ನಿಸುತ್ತಾರೆ. ನಿಮ್ಮ ಪ್ರತಿಕ್ರಿಯೆಯ ಕೊರತೆಯು ನಿಮ್ಮ ದೊಡ್ಡ ರಕ್ಷಣೆ. ಈ ಅವಧಿಯು ನೀವು ಎಲ್ಲದಕ್ಕೂ ಉತ್ತರಿಸುವ ಅಗತ್ಯವಿಲ್ಲ ಎಂದು ನಿಮಗೆ ಕಲಿಸುತ್ತದೆ. ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಸಿಂಹರಾಶಿಯವರಿಗೆ ಈ ಹಂತವು ಸ್ವಲ್ಪ ನಿಧಾನವಾಗಿರುತ್ತದೆ. ವ್ಯಾಪಾರಗಳು ವಿಳಂಬವಾಗುತ್ತವೆ. ನಿರೀಕ್ಷೆಯ ಒಪ್ಪಂದಕ್ಕೆ ಅಂದರೆ ನಿರೀಕ್ಷಿತ ಒಪ್ಪಂದವು ಇದ್ದಕ್ಕಿದ್ದಂತೆ ನಿಲ್ಲಬಹುದು. ಇದರಿಂದ ನಿರಾಶರಾಗಬೇಡಿ, ಇದು ತಾತ್ಕಾಲಿಕ. ಈ ಜನವರಿ ನಂತರ ನೀವು ಸ್ಥಗಿತಗೊಂಡ ಕೆಲಸ ಮತ್ತೆ ಆರಂಭವಾಗುವ ಲಕ್ಷಣಗಳು ಕಾಣುತ್ತಿದೆ. ವರ್ಗಕ್ಕೆ ಸೇರಿದ ಸಿಂಹರಾಶಿಯವರಿಗೆ ಈ ಅವಧಿಯು ದೈಹಿಕವಾಗಿ ಕಷ್ಟಕರವೆಂದು ತೋರಿದರೂ ಅವರಿಗೆ ಮಾನಸಿಕ ಶಕ್ತಿಯನ್ನು ನೀಡುತ್ತದೆ. ಯಾರಾದರೂ ನಿಮ್ಮ ಕಷ್ಟವನ್ನು ಗುರುತಿಸುತ್ತಿದ್ದಾರೆ ಎಂದು ನಿಮಗೆ ಅನಿಸುತ್ತದೆ. ನಿಮಗೆ ಸ್ವಲ್ಪ ಸಹಾಯ, ದಯೆಯ ಮಾತು ಅಥವಾ ಭರವಸೆ ಸಿಗುವ ಸಾಧ್ಯತೆ ಇದೆ. ಇದು ನಿಮಗೆ ಬಹಳಷ್ಟು ಪರಿಹಾರವನ್ನು ನೀಡುತ್ತದೆ. ದೈಹಿಕವಾಗಿ ದುಡಿಯುವ ಸಿಂಹರಾಶಿಯವರಿಗೆ ಈ ಅವಧಿ ಅವರ ಕೌಶಲ್ಯವನ್ನು ಪರೀಕ್ಷಿಸುತ್ತದೆ. ನಿಮ್ಮ ಕೆಲಸದ ಗುಣಮಟ್ಟ ಕಡಿಮೆಯಾಗದಂತೆ ನೀವು ನಿಶ್ಚಿತಪಡಿಸಿಕೊಳ್ಳಬೇಕು. ಗ್ರಾಹಕರೊಂದಿಗೆ ತಾಳ್ಮೆ ಬಹಳ ಮುಖ್ಯ. ಒಂದೇ ಒಂದು ಮಾತು ವರ್ಷಗಳ ಖ್ಯಾತಿಯನ್ನು ಹಾಳು ಮಾಡಬಹುದು, ಆದರೆ ಒಳ್ಳೆಯ ಮಾತು ನಿಮ್ಮ ಕೆಲಸದಲ್ಲಿ ಬಹಳ ದೂರ ಹೋಗಬಹುದು. ನಿಮ್ಮ ಪ್ರತಿಭೆಯನ್ನು ಗುರುತಿಸುವ ಸೂಚನೆಗಳಿವೆ. ಈ ಅವಧಿಯು ಸಣ್ಣ ವ್ಯಾಪಾರ ಮಾಡುವವರಿಗೆ ತಾಳ್ಮೆಯನ್ನು ಕಲಿಸುತ್ತದೆ. ಲಾಭ ವಿಳಂಬವಾದರೂ ನಷ್ಟವು ದೊಡ್ಡದಾಗುವುದಿಲ್ಲ. ಇದು ಕೂಡ ಒಂದು ರಕ್ಷಣೆ. ನೀವು ಸ್ಥಿರವಾಗಿ ಮುಂದುವರೆದರೆ ಹೊಸ ವರ್ಷ ಪ್ರಾರಂಭವಾದ ನಂತರ, ಅಂದರೆ ಈ ವರ್ಷದ ಪ್ರಾರಂಭದಿಂದ ನಿಮಗೆ ಒಳ್ಳೆಯ ವಿಷಯಗಳು ಸುಧಾರಿಸುತ್ತವೆ. ಈ ದಿನಗಳಲ್ಲಿ ನೀವು ಎದ್ದು ನಿಲ್ಲ ಬಂದಿದ್ದೀರಿ, ಕೆಡವಲು ಅಲ್ಲ. ಸಿಂಹರಾಶಿಯವರು ಒಂದು ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ನೀವು ಪ್ರಸ್ತುತ ಅಂದರೆ ಎದುರಿಸುತ್ತಿರುವ ಕೆಲಸದ ಒತ್ತಡ ಮತ್ತು ಆರ್ಥಿಕ ಏರಿಳಿತಗಳು ನಿಮ್ಮನ್ನು ಸಣ್ಣವರಾಗಿ ಮಾಡುವುದಿಲ್ಲ, ಅವು ನಿಮ್ಮನ್ನು ಒಳಗಿನಿಂದ ಬಲಿಷ್ಠರಾಗಿ ಮಾಡುತ್ತದೆ. ಶನಿ ನಿಧಾನವಾಗಿ ಕೆಲಸ ಮಾಡುತ್ತದೆ.
ಆದರೆ ಕೆಲಸ ಮುಗಿದಾಗ ನಿಮ್ಮ ಜೀವನದಲ್ಲಿ ಸ್ಥಿರತೆ ಬರುತ್ತದೆ. ಅದು ಕಠಿಣವೆಂದು ತೋರಿದರೂ ಅದರ ಹಿಂದೆ ಒಂದು ದೊಡ್ಡ ರಕ್ಷಣೆ ಇದೆ. ಈಗ ನೀವು ಸಿಂಹರಾಶಿಯವರ ಕುಟುಂಬ ಜೀವನವನ್ನು ನೋಡಿದರೆ ಹೊರಗೆ ಎಲ್ಲವೂ ಸಾಮಾನ್ಯವೆಂದು ತೋರಿದರೂ ಒಳಗೆ ನೀವು ಬಹಳಷ್ಟು ಒತ್ತಡವನ್ನು ಹೊಂದಿದ್ದೀರಿ. ನೀವು ನಿಮ್ಮ ನೋವನ್ನು ವ್ಯಕ್ತಪಡಿಸುವುದಿಲ್ಲ, ಆದರೆ ನಿಮ್ಮ ಮೌನ ನಿಮ್ಮ ಹೊರೆಯನ್ನು ತೋರಿಸುತ್ತದೆ. ಕುಟುಂಬದಲ್ಲಿ ನಿಮಗೆ ಹೆಚ್ಚು ಜವಾಬ್ದಾರಿಗಳಿವೆ. ಯಾರೋ ದುರ್ಬಲರು. ನೀವು ಯಾರೊಬ್ಬರ ಆರೋಗ್ಯ ಅಥವಾ ಭವಿಷ್ಯದ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದೀರಿ. ನೀವು ಕುಟುಂಬದ ಬೆಂಬಲವಾಗಿ ನಿಂತಿದ್ದೀರಿ, ಆದರೆ ಬೆಂಬಲ ಎಷ್ಟು ಭಾರವಾಗಿದೆ ಎಂಬುದನ್ನು ಯಾರೂ ಸಂಪೂರ್ಣವಾಗಿ ಅರ್ಥೈಸಿಕೊಳ್ಳುವುದಿಲ್ಲ. ಈ ಅವಧಿಯಲ್ಲಿ ಕುಟುಂಬ ಸದಸ್ಯರ ನಡುವಿನ ಸಣ್ಣ ಪುಟ್ಟ ಮಾತು ದೊಡ್ಡ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಈ ಜನವರಿ ದಿನಗಳಲ್ಲಿ ನಿಮ್ಮ ಮಾತುಗಳು ಸ್ವಲ್ಪ ಹೆಚ್ಚು ಬಲವಾಗಿ ಹೊರಬಂದರೆ ಅದು ಇತರರಿಗೆ ನೋವು ಉಂಟು ಮಾಡಬಹುದು. ನಿಮ್ಮ ಉದ್ದೇಶಗಳು ಒಳ್ಳೆಯದಾಗಿದ್ದರೂ ನಿಮ್ಮ ಮಾತುಗಳು ತಪ್ಪಾಗಿ ಅರ್ಥೈಸಿಕೊಳ್ಳುವ ಅಗತ್ಯವಿದೆ. ನೀವು ಒಂದು ಹೆಜ್ಜೆ ಹಿಂದೆತ್ತಿಟ್ಟು ಮಾತನಾಡಿದರೆ ಅದು ನಿಮ್ಮ ಕುಟುಂಬವನ್ನು ಉಳಿಸುವ ಹೆಜ್ಜೆಯಾಗಿರುತ್ತದೆ. ನೆನಪಿರಲಿ, ನೀವು ಹಿಂದೆ ಸರಿದರೆ ನೀವು ಸೋತಂಗಲ್ಲ, ಆದರೆ ನೀವು ಬೆಳೆದಿದ್ದೀರಿ. ವಿವಾಹಿತ ಸಿಂಹರಾಶಿಯವರಿಗೆ ಈ ಅವಧಿಯು ಭಾವನಾತ್ಮಕ ಪರೀಕ್ಷೆಯಾಗಿದೆ. ನಿಮ್ಮ ಸಾಥಿಯು ನಿಮ್ಮನ್ನು ಸಂಪೂರ್ಣವಾಗಿ ಅರ್ಥೈಸಿಕೊಂಡಿಲ್ಲ ಎಂದು ನಿಮಗೆ ಅನಿಸಬಹುದು. ನೀವು ಮಾಡುತ್ತಿರುವ ತ್ಯಾಗಗಳು ಕಾಣುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಆದರೆ ಇದು ತಾತ್ಕಾಲಿಕ. ತಾತ್ಕಾಲಿಕ ಅಂತರವಲ್ಲ, ಆದರೆ ತಾತ್ಕಾಲಿಕ ಆಯಾಸ ಮಾತ್ರ. ನೀವು ಕೋಪವಿಲ್ಲದೆ ಮತ್ತು ದೂಷಣೆ ಇಲ್ಲದೆ ನಿಮ್ಮ ಮನಸ್ಸನ್ನು ಹೇಳಿಕೊಂಡರೆ ಸಂಬಂಧ ಮತ್ತೆ ಬಲಗೊಳ್ಳುತ್ತದೆ. ಪರಸ್ಪರ ಮಾತನಾಡಲು ನಿಮಗೆ ಅವಕಾಶ ಸಿಗುತ್ತದೆ. ಈ ಅವಧಿಯಲ್ಲಿ ಅವಿವಾಹಿತ ಸಿಂಹರಾಶಿಯವರಿಗೆ ಸಂಬಂಧಗಳಲ್ಲಿ ಗೊಂದಲ ಉಂಟಾಗುತ್ತದೆ. ಯಾರಾದರೂ ನಿಮ್ಮ ಜೀವನದಲ್ಲಿ ಬರಬಹುದು, ಆದರೆ ಅವರನ್ನು ಸಂಪೂರ್ಣವಾಗಿ ನಂಬಬೇಕೋ ಅಥವಾ ಬೇಡವೋ ಎಂಬುದರಲ್ಲಿ ನಿಮಗೆ ಸಂದೇಹವಿರುತ್ತದೆ. ಇದು ಒಳ್ಳೆಯದು. ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಸಮಯ ನಿಮಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ಈ ಸಮಯದಲ್ಲಿ ಆತುರದ ಮದುವೆ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ, ಒಳ್ಳೆಯದು. ಪ್ರೇಮ ಸಂಬಂಧಗಳಲ್ಲಿ ಸಿಂಹರಾಶಿಯವರಿಗೆ ಈ ಹಂತವು ತುಂಬ ಸೂಕ್ಷ್ಮವಾಗಿರುತ್ತದೆ. ಅನುಮಾನಗಳು ಮತ್ತು ತಪ್ಪು ಗ್ರಹಿಕೆಯ ಸಾಧ್ಯತೆ ಇರುತ್ತದೆ. ನೀವು ಪ್ರೀತಿಸುವ ಇನ್ನೊಬ್ಬ ವ್ಯಕ್ತಿ ನಿಮ್ಮನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ತೋರುತ್ತದೆ. ನೋಡಿದ್ರಲ್ಲ, ಜನವರಿ ನಂತರ ನಿಮಗೆ ಶುಭ ಫಲಗಳು ಕಾದಿದೆ. ಹಾಗಾಗಿ ಜನವರಿ ಮುಗಿದ ನಂತರ ನಿಮ್ಮ ಪ್ರಯತ್ನಗಳು ಮುಂದುವರಿಸಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಿಂಹರಾಶಿಯವರಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.